ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆನೇ ಆರ್ಡ್ರು ಇತ್ತು ನಾನ್ ವೆಜ್ಜು. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ನಾನು ಕ್ಯಾಟ್ರಿಂಗ್ ಮಾಡ್ತಾ ಇದ್ದೀನಿ. ಚಿಕ್ಕದ್ರಲ್ಲಿಂದನೇ ಸ್ಟಾರ್ಟ್ ಆಗಿದೆ. ಇವತ್ತು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬಂದಿತ್ತು. ಬೋಟಿ, ಆಮೇಲೆ ತಲೆಕಾಲು ಮಟನು, ಮಟನ್ ಚಾಪ್ಸು, ತಲೆಕಾಲು ಫ್ರೈ, ಬೋಟಿ ಫ್ರೈ, ಆಮೇಲೆ ವೈಟ್ ರೈಸು ಇಷ್ಟೊಂದಿತ್ತು. ಇವತ್ತು ಒಂದು ಸ್ವಲ್ಪ ಬೇಗನೆ ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳ್ಸಾಗಿದ್ಮೇಲೆ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಏನೇ ನಾವು ಅಡುಗೆ ಮಾಡಬೇಕಾದ್ರೂ ಫಸ್ಟು ನೀಟ್ ಮೇಂಟೈನ್ ಮಾಡಬೇಕು, ಕ್ಲೀನಾಗಿರಬೇಕು. ನಾವೆಷ್ಟು ಹೈಜಿನಿಕ್ಕಾಗಿ ಮಾಡಿಕೊಡ್ತೀವೋ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಟೇಸ್ಟ್ ಕೊಡ್ತೀವೋ ಅದಕ್ಕಿಂತ ಎಷ್ಟು ಕ್ಲೀನಾಗಿ ಮಾಡಿಕೊಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಎಲ್ಲನೂ ಫಸ್ಟು ನೀಟಾಗಿ ಮಾಡಿಕೊಂಡು ನಾನು ಆ ಕಿಚನೆಲ್ಲ ಫುಲ್ ನೀಟ್ ಮಾಡಿಕೊಂಡು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಎಲ್ಲ ನೀಟಾಗಿ ತೊಳೆಯುವಂಥದ್ದೇ ಕೆಲಸ ಜಾಸ್ತಿ ಇರೋದು. ಈ ಬೋಟಿ ಕ್ಲೀನ್ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ ಎಷ್ಟು ಕೆಲಸ ಇರುತ್ತೆ ಅಂತೇಳ್ಬಿಟ್ಟು. ತುಂಬಾ ಟೈಮ್ ಹಿಡಿಯುತ್ತೆ ಬೋಟಿ ಕ್ಲೀನ್ ಮಾಡೋದಕ್ಕೆ. ಬಟ್ ಅವರು ಕೊಡಬೇಕಾದ್ರೇ ತುಂಬ ಚಿಕ್ಕ ಚಿಕ್ಕದಾಗಿ ಶಾಪಲ್ಲಿ ನೀಟಾಗಿ ಕಟ್ ಮಾಡಿಸ್ಕೊಂಡು ಬಂದಿದ್ದರು. ಬಟ್ ಅದನ್ನು ಒಂದು ಸ್ವಲ್ಪ ಸುಣ್ಣ ಎಲ್ಲ ಹಾಕಿಬಿಟ್ಟು, ಬೋಟಿ ಕ್ಲೀನ್ ಮಾಡಬೇಕಾದ್ರೆ ಕುಕ್ಕರಲ್ಲಿ ನಾವು ಬೇಯಿಸ್ಕೊತೀವಲ್ವ, ಆವಾಗೆ ಸ್ವಲ್ಪ ಸುಣ್ಣ ಹಾಕಿಬಿಟ್ಟು ಬೋಟಿನ ಹಾಕಿ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ವಿಷಿಲ್ ಕೂಗಿಸ್ಕೊಂಡು ಅದೆಲ್ಲ ಹೊರಗೆ ಬಂದಿರುತ್ತೆ. ಎಲ್ಲ ನೀಟಾಗಿ ತೊಳಿಬೇಕು. ಒಂದು ಹತ್ತು ಸರಿ ಆದ್ರೂ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ಆಮೇಲೆ ಒಂದು ಸರಿ ಅರಿಶಿನ ಉಪ್ಪು ಹಾಕಿ ಬೇಯಿಸ್ಕೊಂಡು ಆ ನೀರನ್ನು ಚೆಲ್ಲಿದ್ರೆ ಫುಲ್ ಕ್ಲೀನ್ ಆಗಿಬಿಡುತ್ತೆ, ಬೋಟಿ ಸ್ಮೆಲ್ಲು ಇರೋದಿಲ್ಲ. ಯಾವಾಗಾದರೂ ಯಾರಾದರೂ ಬೋಟಿ ಮಾಡ್ತಾ ಇರಬೇಕಾದ್ರೆ ಈ ಟಿಪ್ಸ್ನ ಫಾಲೋ ಮಾಡ್ಕೊಳ್ಳಿ, ತುಂಬಾ ಕ್ಲೀನ್ ಆಗುತ್ತೆ. ಇವಾಗ ನಾನು ಒಂದು ಕಡೆ ಎಲ್ಲ ಅಡುಗೆಗೆ ಮೇನು ಈರುಳ್ಳಿನೇ ಬೇಕು. ಈರುಳ್ಳಿ ಕಟ್ ಮಾಡೋದೇ ಒಂದು ಸ್ವಲ್ಪ ಟೈಮ್ ಹಿಡಿಯೋದು. ಫಸ್ಟು ಏನೇನು ಬೇಕು ನಮಗೆ ತರಕಾರಿಗಳು ಅಂತೇಳ್ಬಿಟ್ಟು, ಅಂದರೆ ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ನಾನು ಹಾಲ್ ರೂಮಲ್ಲಿ ಕುಂತ್ಕೊಂಡ್ಬಿಟ್ಟು ನೀಟಾಗಿ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟೆ. ಇವಾಗ ಮೂರು ಥರದ್ದು ಅಡುಗೆ ಅಲ್ವಾ, ಅದಕ್ಕೆ ಎಷ್ಟೆಷ್ಟು ಬೇಕು ಅಂತೇಳಿ ಎಲ್ಲ ಒಂದು ಕಡೆ ಕುಂತ್ಕೊಂಡು ನಾನು ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡಾಗಿದ್ಮೇಲೆ ಇವಾಗ ಬಂದುಬಿಟ್ಟು ಈ ಕಡೆ ದೊಡ್ಡ ಸ್ಟವಲ್ಲಿ ಫಸ್ಟು ಸಾರು ಮಟನ್ ಚಾಪ್ಸ್ ಮಾಡಿ ಇಟ್ಬಿಟ್ಟೆ. ಆಮೇಲೆ ಮಟನ್ ಫ್ರೈ ಮಾಡ್ತಾಯಿದ್ದೀನಿ. ಮಾಡಿ ಈ ಕಡೆ ಸ್ಟವಲ್ಲಿ ಎತ್ತಿಟ್ಬಿಟ್ಟು ಒಟ್ಟು ಬ್ಯಾಲೆನ್ಸ್ ಮಾಡಿಕೊಂಡೆ. ನಾನು ಎಲ್ಲ ಅಡುಗೆನೂ ಮಾಡಿ ಮುಗಿಸ್ಬಿಟ್ಟೆ. ಒಂದು ಹನ್ನೆರಡುವರೆ ಅನ್ನೋಷ್ಟರೊಳಗೆ, ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಹನ್ನೆರಡುವರೆ ಅನ್ನೋಷ್ಟರೊಳಗೆ ಅಡುಗೆನೂ ಎಲ್ಲ ಮುಗೀತು. ತುಂಬಾ ಚೆನ್ನಾಗಾಗಿತ್ತು. ಎಲ್ಲರೂ ತುಂಬ ಚೆನ್ನಾಗಿದೆ ಅಂದರು. ಏನೇ ಅಂದ್ರೂ ಫಸ್ಟು ಅಡುಗೆ ಎಲ್ಲ ಮಾಡಿ ಅವ್ರು ಹೇಳಿರುವ ಟೈಮ್ಗೆ ಮಾಡಿ ಮುಗಿಸ್ಬಿಟ್ವಿ ಅಂದರೆ ಅದೇ ಒಂದು ಖುಷಿ ಆಗಿಬಿಡುತ್ತೆ, ಸಮಾಧಾನವೂ ಆಗಿಬಿಡುತ್ತೆ. ಇಲ್ಲಾಂದರೆ ಟೈಮ್ ಆಗ್ತಾ ಆಗ್ತಾ ಟೆನ್ಷನ್ ಜಾಸ್ತಿ ಆಗಿಬಿಡುತ್ತೆ, ಇನ್ನೂ ಆಗಿಲ್ಲ ಆಗಿಲ್ಲ ಅಂತೇಳಿ. ಬಟ್ ಹನ್ನೆರಡುವರೆ ಅನ್ನೋಷ್ಟರೊಳಗೆ ಎಲ್ಲನೂ ಆಯಿತು. ನೋಡಿ, ಬೋಟಿನೂ ಅಷ್ಟೇ ಎಷ್ಟು ನೀಟಾಗಿ ಕ್ಲೀನಾಗಿ ಎಲ್ಲ ಬೇಯಿಸಿ ತೊಳೆದು ಇವಾಗ ಬೋಟಿ ಫ್ರೈನೂ ಮಾಡ್ತಾಯಿದ್ದೀನಿ. ಎಲ್ಲನೂ ತುಂಬ ಚೆನ್ನಾಗಾಗಿತ್ತು. ತಲೆಕಾಲು ಫ್ರೈ, ಆಮೇಲೆ ಮಟನ್ ಚಾಪ್ಸು, ಬೋಟಿ ಫ್ರೈ, ವೈಟ್ ರೈಸು, ಇಷ್ಟು ಇವತ್ತಿಂದು ಆರ್ಡ್ರು.
ಎಲ್ಲನೂ ಇವಾಗ ಒಂದು ಬಾಕ್ಸಿಗೆ ಹಾಕಿ ಇಟ್ಬಿಟ್ಟು ಆಮೇಲೆ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಎಲ್ಲ ಊಟಕ್ಕೆ ಎಲ್ಲ ನೆಂಚ್ಕೊಳ್ಳೋದಕ್ಕೆ ಅದನ್ನು ಎಲ್ಲ ಕಟ್ ಮಾಡಿ ಒಂದು ಕವರಲ್ಲಿ ಹಾಕಿಬಿಟ್ಟು ಫೈನಲಾಗಿ ಎಲ್ಲ ಮುಗೀತು. ಮತ್ತು ಇದೆಲ್ಲ ಅಡುಗೆ ಕೊಟ್ಟು ಕಳ್ಸಾಕಿದ್ಮೇಲೆ ಇನ್ನೊಂದು ಸರಿ ಎಲ್ಲ ನೀಟಾಗಿ ಕಿಚನ್ ಕ್ಲೀನ್ ಮಾಡಿಬಿಟ್ರೆ ಕಿಚನ್ ಕ್ಲೀನಾಗಿ ಹೋಗ್ಬಿಡುತ್ತೆ. ಈ ಕಡೆ ನಾನು ಅಡುಗೆ ಮಾಡೋಷ್ಟರೊಳಗೆ ನಮ್ಮ ಸಾಕ್ಷಿ ಪಾಪುದಂತೂ ಅಲ್ಲಿ ಒಬ್ಬಳೇ ಹಾಕ್ಬಿಟ್ಟಿದ್ದಾಳೆ. ಫುಲ್ ಅವಳು ರೆಡಿ ಹಾಕ್ಕೊಂತ ಏನೋ ಮಾಡ್ಕೊತಿದ್ಲು. ಆದರೆ ನನ್ನ ಪಾಪ ನನಗೇನು ಡಿಸ್ಟರ್ಬ್ ಮಾಡಿಲ್ಲ. ಅದೇ ತುಂಬ ಖುಷಿ ಆಯಿತು ಇವತ್ತಂತೂ. ಒಂದು ಸ್ವಲ್ಪ ತಲೆಕಾಲು ಕೊಡಬೇಕಾದ್ರೆ ಅದು ಮೂಳೆನೋ ಕೊಟ್ಟಿದ್ದರು, ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿ ಅದು ಒಂದು ಚಿಕ್ಕ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸಿದ್ವಿ. ಇಲ್ಲಿ ನೋಡಿ ನಮ್ಮ ಸಾಕ್ಷಿ ಪಾಪು ಅವಳೇ ಎಷ್ಟು ಚೆನ್ನಾಗಿ ನೀಟಾಗಿ ರೆಡಿ ಆಗಿದ್ದಾಳೆ. ಇನ್ನೇನು ಸಂಜೆ ಮಕ್ಕಳು ಸ್ಕೂಲಿಂದ ಬಂದರು, ಅವ್ರಿಗೆ ಇನ್ಸ್ಟೆಂಟಾಗಿ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತೇಳ್ಬಿಟ್ಟು ತುಂಬ ಈಸಿ ಇದು ವೈಟ್ ರವಾ ಕೇಸರಿ, ಪನ್ನೀರ್ ಕೇಸರಿ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಈ ಸ್ವೀಟ್ ಏನಾದರೂ ತಿನ್ನಬೇಕು ಅಂದಾಗೆ ಫಟ್ ಅಂತೇಳಿ ಹತ್ತೇ ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಅರ್ಧ ಲೀಟ್ರ್ ನಾನು ಹಾಲು ಕಾಯಿಸ್ಕೊತಾ ಇದ್ದೀನಿ. ಹಾಲಿಗೆ ಒಂದು ಸ್ವಲ್ಪ ಲೆಮನ್ ಹಾಕಿಬಿಟ್ಟು, ಲೆಮನ್ ಜ್ಯೂಸ್ ಹಾಕಿಬಿಟ್ಟು ಪನ್ನೀರ್ ಮಾಡ್ಕೊಬೇಕು. ಹಾಲನ್ನು ಹಾಲನ್ನ ಹೊಡಿಸ್ಕೊಬೇಕು. ಒಂದು ಸ್ವಲ್ಪ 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 ಪ ಲೆಮನ್ ಹಾಕಿಬಿಟ್ಟು ಕಲಿಸ್ತಾ ಇದ್ದರೆ ಸ್ಮೂತಾಗಿ ಬರುತ್ತೆ ಪನ್ನೀರು. ಒಂದೇ ಸರಿಗೆ ಹಾಕ್ಬಿಟ್ವಿ ಅಂದರೆ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಆ ಲೆಮನ್ ಫ್ಲೇವರ್ ಏನೂ ಇರೋದಿಲ್ಲ ನಾವು ರವೆ ಹಾಕಿ ಕಲಸಿದಾಗೆ. ಇವಾಗ ನೋಡಿ ಅದು ಒಂದು ಸ್ವಲ್ಪ ಪನ್ನೀರೆಲ್ಲ ಆಗಿದ್ಮೇಲೆ ಅದಕ್ಕೆ ನಾನು ಚಿರೋಟಿ ರವೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತಿಂತಾ ಇದ್ದರೆ ನಡುವೆ ನಡುವೆ ಆ ಪನ್ನೀರ್ ಸಿಗ್ತಾ ಇರುತ್ತೆ ಬಾಯಿಗೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಈ ಸ್ವೀಟು, ಬೇಗನೂ ಮಾಡ್ಕೊಬೋದು. ಇವಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಹತ್ತು ನಿಮಿಷದಲ್ಲೇ ಅದು ಒಂದು ಐದು ನಿಮಿಷದೊಳಗೆ ಗಟ್ಟಿ ಆಗಿಬಿಡುತ್ತೆ ರವೆ. ಅದಾಗಿದ್ಮೇಲೆ ಒಂದು ಸ್ವಲ್ಪ ಸಕ್ಕರೆ ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಸ್ವೀಟಿಗೆ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ಬೇಕಂದರೆ ಸಕ್ಕರೆನೂ ಹಾಕ್ಕೊಬೋದು, ಇಲ್ಲಾಂದರೆ ಬೆಲ್ಲ ಬೇಕಂದರೂ ಬೆಲ್ಲನೂ ಹಾಕ್ಕೊಬೋದು. ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳೋಣ. ಇದಕ್ಕೆ ಬೇಕಂದರೆ ಒಂದು ಸ್ವಲ್ಪ ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನು ಎಲ್ಲ ಫ್ರೈ ಮಾಡಿ ಹಾಕ್ಕೊಬೋದು. ಬಟ್ ನಾನು ಏನು ಹಾಕ್ಕೊಂಡಿಲ್ಲ, ಸಿಂಪಲಾಗಿ ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ಇವಾಗ ನೋಡಿ ಆಯಿತು, ಹತ್ತೇ ನಿಮಿಷದಲ್ಲಿ ಪನ್ನೀರ್ ಕೇಸರಿ ಅಂತೂ ರೆಡಿ. ಏನು ಯಾವ ಥರ ಫುಡ್ ಕಲರ್ ಇಲ್ಲ, ಏನಿಲ್ಲ, ವೈಟ್ ಕೇಸರಿ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇಷ್ಟ ಇವತ್ತಿನ ವ್ಲಾಗು ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching video.